ಪಟ್ಟದಕಲ್ಲು ಐಹೊಳೆ ಹುನಗುಂದ. ಐಹೊಳೆ ಈ ಕಡೆ ಹೋಗ್ಬೇಕು 10 ಕಿಲೋಮೀಟರ್ಸು ರೈಟ್ಗೆ. ಮೊದಲು ಹೈವೇ ಹತ್ಬೇಕು ಇಲ್ಲಿಂದ ಹೋಗಿ. ಹುನಗುಂದ ಹೈವೇ ಹತ್ತಿದೇವು ಅಂದ್ರೆ ಅಟ್ಲೀಸ್ಟ್ ಅಲ್ಲಿಂದ ಈಸಿಯಾಗಿ ಹೋಗ್ಬೋದು. ನನ್ನ ಫ್ರೆಂಡ್ ಈಗ ಕುಷ್ಟಗಿ ದಾಟನಂತ ಅಂದಾನ, ನೋಡ್ಬೇಕು. ಅಲ್ಲಿ ಮಳೆ ಇಲ್ಲ ಬಿಸಿಲು ಐತೆ ಅಂತ ಹೇಳ್ಯಾನವ, ಗೊತ್ತಿಲ್ಲ ನಮ್ಮ ಒಂದು ಏನೇನಾಯ್ತು ಏನೇನಿಲ್ಲ. ಟಾಪ್ ಬಾಕ್ಸ್ ಇತ್ತು ಅಂದ್ರೆ ಅದ್ರೊಳಗೆ ಬಟ್ಟೆ ಇರ್ತಿದ್ವು, ಎಲ್ಲ ಇರ್ತಿದ್ವು, ವಾಟರ್ ಪ್ರೂಫ್ ಇರ್ತಿತ್ತಲ್ಲ ಟಾಪ್ ಬಾಕ್ಸ್, ರಿಸ್ಕ್ ಇರ್ತಿದ್ದಿಲ್ಲ. ನಾವು ಇದ್ರಿಗೆ ಬರ್ತಿಲ್ಲ. ಈ ಬಸ್ ಡ್ರೈವರ್ಸ್ ಅಂತೂ ಡೇಂಜರ್ ಅವ್ರು, ಯಾವಾಗ ಎಲ್ಲಿ ಬರ್ತಾರ ಗೊತ್ತಿಲ್ಲ. ಏನಾಗತ್ತಪ್ಪ ಇಲ್ಲಿ ಸಮಸ್ಯೆ? ಅಣ್ಣಗಳು ನೋಡೋ ದಾರಾಗ ನಿಂತಾರಲ್ಲ. ಕಾಡು ನೋಡಿ, ಕಾಡು ಕಾಡು ಉಳಿಸಿ ನಾಡು ಬೆಳೆಸಿ. ಹುನಗುಂದ ಇನ್ನೂ 10 ಕಿಲೋಮೀಟ್ರ್ ಐತಿ. ನೆಕ್ಸ್ಟ್ ಬರೋದು ಅಮೀನ್ಗಡ್ಲ. ಅಮೀನ್ಗಡೆಯಿಂದ ಮೋಸ್ಟ್ಲಿ ಒಂದು 5ರಿಂದ 6 ಕಿಲೋಮೀಟ್ರ್ ಇರ್ಬೋದು. ಅಲ್ಲಿ ಬಿಸಿಲದ ಕಾಣಾಗ್ತದಿಲ್ಲ ಗೊತ್ತಿಲ್ಲ ಕ್ಯಾಮ್ರಾ ಒಳಗೆ. ಅಲ್ಲಿ ಆ ಗುಡ್ಡಕ್ಕೆ ಬಿಸಿಲು ಐತಿ, ಇಲ್ಲೆಲ್ಲ ನೆಳದ, ಮೋಡ ಕವರ್ ಆಗೈತ್ಲೆ. ಏನು ಹೊಡಿತಾರೋ ಮರ್ಯ ಗಾಡಿ. ಗಾಳಿ ನೋಡ್ರಿ ಗಿಡ ಹೆಂಗೆ ಆಡತ್ತದ, ಮಳೆ ಗಾಳಿ ಫುಲ್ಲು ಜೋರದ. ಒಂದು ಸೈಡ್ಗೆ ಅದ ಹಿಂಗೆ ಲೆಫ್ಟು ರೈಟ್ ಅದ.
ರೋಡ್ ದಂಡೆ ಗಿಡ ಮಸ್ತ್ ಹಚ್ಚಾರ, ಬೇವಿನ ಗಿಡ ರೋಡ್ ಸೈಡಿಗೆ. ಗಾಡಿ ಇಂಜಿನ್ ಬ್ರೇಕಿಂಗ್ ಮಾಡಲಿಲ್ಲ ಅಂದ್ರೆ ಸತ್ರ ಕಂಟ್ರೋಲ್ ಆಗಂಗಿಲ್ಲ ಇದು. ಬಟ್ ಇದ್ರೊಳಗೆ ಒಂದು ನನಗೆ ವರ್ಸ್ಟ್ ಅನ್ಸಿದ್ದು ಏನಂದ್ರೆ ಬ್ಯಾಕ್ ಸೈಡ್ ವೀಲ್ ಬ್ರೇಕ್ ಸಿಕ್ಕಾಪಟ್ಟೆ ವರ್ಸ್ಟ್ ಅದ, ಸಿಕ್ಕಾಪಟ್ಟೆ ವರ್ಸ್ಟ್. ಎದ್ದು ನಿಂತರೂ ಅದು ಗಾಡಿ ಸ್ಟಾಪ್ ಆಗಲ್ಲ, ಸ್ಲೋನೂ ಆಗಲ್ಲ ಅಟ್ಲೀಸ್ಟ್. ಅದೇ ಕಂಪಲ್ಸರಿ ಇಂಜಿನ್ ಬ್ರೇಕಿಂಗ್ ಬೇಕೇ. ಇನ್ನೊಂದು ನಮಗೆ ಈಸಿ ಏನಂತಂದ್ರೆ ಇಂಜಿನ್ ಬ್ರೇಕಿಂಗ್ ಮಾಡ್ಬೇಕಂದ್ರೆ ಕ್ವಿಕ್ ಶಿಫ್ಟರ್ ಇದ್ರೆ ಚಲೋ. ನಮ್ಮ ಗಾಡಿಗೆ ಕ್ವಿಕ್ ಶಿಫ್ಟರ್ ಅದ, ಪ್ಲಸ್ ಅಂದ್ರೆ ಅಪ್ ಡೌನು ಎರಡೂ ಇರ್ತದೆ. ಒಂದೊಂದು ಗಾಡಿಗೆ ಏನು ಇರ್ತದಂದ್ರೆ ಅಪ್ ಒಂದೇ ಇರ್ತದೆ. ಮೋಸ್ಟ್ಲಿ ನಾನು ಅನ್ಕೊಂಡಂಗೆ R15 up ಒಂದೇ ಅದ, ಡೌನ್ ಶಿಫ್ಟ್ ಇಲ್ಲ. ಹಂಗಿದ್ರೆ ಚಲೋ ಅನ್ಸಂಗಿಲ್ಲ. Quick shifter plus up down ಎರಡೂ ಇತ್ತಂದ್ರೆ ಮಸ್ತ್ ಇರ್ತದೆ. ಮತ್ತು ಅದ್ರಾಗ ಈಗ 2025 ಏನು ಬಂದದಲ್ಲ, ಇದೆ ನೋಡ್ರಿ ಅಮೀನಗಡ. ಚಲೋ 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 ಚಲೋ. ಮೋಸ್ಟ್ಲಿ ಇವರು ಓಲ್ಡ್ ಪರ್ಸನ್, ಸ್ಟಾರ್ಟಿಂಗಿಂದ ಮಾಡ್ಕೊಂಡು ಬರೋರು ಇವರ. ವಿಜಯ ಕರದಂಟು ಮೂಲ ತಯಾರಕರು ಅಲ್ಲಿ ಬರ್ದಾರ. ಅಮೀನಗಡ ಸುಪ್ರಸಿದ್ಧ ವಿಜಯ ಕರದಂಟು ಮೂಲ ತಯಾರಕರು, ಅಮೀನಗಡ ಸ್ಪೆಷಲ್. ಗಾಳಿ ಇಷ್ಟ ಅದಲ್ಲ, ಗಾಡಿ ಹಿಂಗೆ ಹಿಂಗೆ ಒಂದ್ ಸೈಡ್ ಎಳ್ಕೊಂಡು ಹೊಂಟದ, ಬೈಕ್ ಹಿಂಗೆ ಹೊಂಟದ ಒಂದ್ ಸೈಡ್, ರೈಟ್ ಸೈಡಿಗೆ ಹೊಂಟದ ಬೈಕ್ ಎಳ್ಕೊಂಡು ಎಳ್ಕೊಂಡು, ಅಷ್ಟು ಜೋರು ಗಾಳಿ ಐತಿ. ಆಯ್ತು, ಇನ್ನೊಂದು 2 ಕಿಲೋಮೀಟರ್ಸ್ ಎಂಟ್ರ ಹುನಗುಂದ. ಹುನಗುಂದೊಳಗೆ ಒಂದು ಮೇನ್ ಕೆಲಸ ಅದ, ಏನಂದ್ರೆ ನನ್ನ ಬ್ಯಾಗ ಮುಚ್ಚಲಿಕ್ಕೆ ಒಂದು ಮೊದಲು ಕ್ಯಾರಿ ಬ್ಯಾಗ್ ತಗೋಬೇಕಿತ್ತು. ದೊಡ್ಡದು ಜೋಳ ಹಾಕ್ತೀವಲ್ಲ, ಜೋಳದ ಕ್ಯಾರಿ ಬ್ಯಾಗ್ ಇರ್ತದಲ್ಲ, ಜೋಳ ಹಾಕೋ ಕ್ಯಾರಿ ಬ್ಯಾಗ್ ಎಲ್ಲಾರು ಸಿಗ್ತದೇನು ಮೊದಲು ತೊಗೊಂಡು ಬ್ಯಾಗಿಗೆಲ್ಲ ಅದನ್ನು ಕವರ್ ಮಾಡಿ ಆಮೇಲೆ ಅದನ್ನು ಬ್ಯಾಗ್ ಹಿಂದೆ ಕಟ್ಬೇಕು. ಇಲ್ಲ ಎಲ್ಲಾರು ಜೋರು ಮಳೆ ಬಂತಂದ್ರೆ ಬ್ಯಾಗ್ ಅಂತೂ ವಾಟರ್ ಪ್ರೂಫ್ ಇಲ್ಲ, ಒಟ್ಟು ಅರಿವೆಲ್ಲ ತೊಯ್ತಾವ. ಮತ್ತು ಸುಮ್ಮನೆ ಕಿರಿಕಿರಿನ ಬೇಡ. ಆ ಬ್ಯಾಗ್ ಒಳಗೆ ಡೈರೆಕ್ಟ್ ಈ ಬ್ಯಾಗ್ ಇಳಿಸಿ ಕಟ್ಟಿಬಿಟ್ಟಿವತ್ತಂದ್ರೆ ಸಾಕು. ಎಷ್ಟ ಮಳೆ ಆದರೂ ನಡೀತದ, ಒಳಗಿನ ಅರಿವಂತರೂ ತೊಯ್ಯಂಗಿಲ್ಲ, ಸೇಫ್ ಇರ್ತಾವ. ಮಳೆ ಬಂತಂದ್ರೆ ಕ್ಯಾಮ್ರಾ ಒಂದು ತೆಗೆದು ಜೇಬೊಳಗೆ ಹಾಕೋತೀನಿ, ನಡೀತದ. ನೋಡ್ರಿ ಟಮ್ ಟಮ್ ಮೇಲಿಂದ ಕವರ್ ಹೆಂಗೆ ಹರಡತ್ತದ.
ಒಂದು ಸೈಡ್ ಲೆಫ್ಟ್ ಟು ರೈಟ್ ಹೊಂಟದ ಗಾಳಿ, ಹಿಂಗಾಗಿ ಸಿಕ್ಕಾಪಟ್ಟಿ ಇದು ಅದ. ಮಳೆ ಆಗೈತಲ್ಲ, ಬಿತ್ತಲಿಕ್ಕೆ ರೆಡಿ ಮಾಡಾಕತ್ತಾರ ಎಲ್ಲ ಒನ್ ಬೈ ಸೈ. ಅಮ್ಮ, ಏನು ಗಾಳಿಯಪ್ಪ ಇದು, ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಐತಿ. ವಿಡಿಯೋ ವಾಯ್ಸ್ ಹೆಂಗೆ ಬಂದಿರ್ತದ ಅಂತೇಳಿ ಗೊತ್ತಿಲ್ಲ, ಬಟ್ ಇನ್ನೊಂದು ಸಾರಿ ಚೆಕ್ ಮಾಡೋನು ಹಂಗೆ ಕನೆಕ್ಟ್ ಮಾಡ್ಕೊಂಡು. ಯಾಕಂದ್ರೆ ನನಗೆ ರೂಢಿ ಇಲ್ಲಲ್ಲ, ಇದೇ ಫಸ್ಟ್ ಟೈಮ್. ಫಸ್ಟ್ ಟೈಮ್ ಅಂದರೆ 2-3 ಸಾರಿ ಮಾಡೀನಿ, ಬಟ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಬಟ್ ಈ ಸಾರಿ ಎನಿ ಕಂಡೀಷನ್ ಅಪ್ಲೋಡ್ ಮಾಡೋನು ವಿಡಿಯೋ ನೈಟ್ ಕುತ್ಕೊಂಡು. Yes, we just enter Hungund. Hungund entry ಆದೀವಿ. ಮೋಸ್ಟ್ಲಿ ಆ ಕಡೆ ಮುಂದೆ ಮಳೆ ಇದ್ದಂಗೆ ಅದ ನನಗನ್ಸಾಗ್ತದ. ಮೊದಲು ಒಂದು ಎಲ್ಲಾರ ಬ್ಯಾಗ್ ಹುಡ್ಕೊನು, ಬ್ಯಾಗ್ ಹುಡುಕಿ ಮುಂದಿನ ಕೆಲಸ. ಇಲ್ಲೇ ಒಂದು ಕಿರಾಣ ಶಾಪ್ ಒಳಗೆ ಒಂದು ಕ್ಯಾರಿ ಬ್ಯಾಗ್ ತೊಗೊಂಡೆ. ಕ್ಯಾರಿ ಬ್ಯಾಗ್ ತೊಗೊಂಡು ಮೊದಲು ಬ್ಯಾಗಿಗೆಲ್ಲ ಸುತ್ತ ಹಾಕಿ ಪ್ಯಾಕ್ ಮಾಡಿ, ಪ್ಯಾಕ್ ಏನಾಗಿಲ್ಲ, ಅಟ್ಲೀಸ್ಟ್ ಒಂದೇನೋ ಮಳೆ ಅರ್ಜೆಂಟಿಗೆ ಬಂತಪ್ಪ ಅಂದ್ರೆ ಅಟ್ಲೀಸ್ಟ್ ನಾವೆಲ್ಲರೂ ಹೋಗಿ ಚಾಟಿಗೆ ನಿಂದ್ರು ಅಷ್ಟರ ನಮ್ಗೆ ಟೈಮ್ ಬೇಕಲ್ಲ. ಹೀಗಾಗಿ ಸ್ವಲ್ಪ ಅದಕ್ಕೇನೋ ಅದೇನಂತಾರ ಫಸ್ಟ್ ಏಡ್ ಇದ್ದಂಗೆ ಇದೆ ಈಗ. <laughs> ಫಸ್ಟ್ ಏಡ್ ಮಾಡೀನಿ, ಈಗ ನೋಡೋಣ. ಬಟ್ ಹೋಗೋ ತನಕ ಮಳೆಯಾಗ ಸಿಗಲಿಲ್ಲ, we are safe. ಸಿಕ್ಕರೆ ಗೋವಿಂದ. ಅದು ಮೋಸ್ಟ್ಲಿ ಚುನ್ಮರಿ ಚೀಲ ಕೊಟ್ಟಂಗದ ನಾವ ಕಿರಾಣಿ ಅಂಗಡಿ ಒಳಗೆ. ಒಳಗೆ ಒಂದು ಕವರ ಒಂದು ಚೀಲ, ಮೋಸ್ಟ್ಲಿ ಚುನ್ಮರಿ ಇದ್ದಂಗೆ ಅದ ಅದು. ಏನು ಮಾಡೋಕ್ಕಾಗಲ್ಲ, ಈಗ ಯಾವಾಗ ಮಳೆ ಬರ್ತದೋ ಗೊತ್ತಿಲ್ಲ. ಮಳೆ ಬತ್ತಂದ್ರೆ ಮತ್ತೆಲ್ಲ ನಾಳೆ ಡ್ರೆಸ್ ಎಲ್ಲ ತೊಯ್ದು ಬಿಡ್ತಾವ, ಪ್ರಾಬ್ಲಮ್ ಆಗ್ತದ. Okay, Pune Bengaluru highway we are entering. Ilkal Hubli Badami Kulageri cross Kalghatgi bus. ಬಸ್ಸಿನ ಹಿಂದ್ಗಡೆ ಹೋದರೆ ಪಾರ ಬಿಡ್ತೀವಿ. Okay, Chitradurga 321 NH 50 Pune Bengaluru highway ಇದು.
ಇನ್ನೇನು ಅಂಜಿಕಿಲ್ಲ, ಹೋಗ್ತೀವಿ. ಎಷ್ಟು ಕಿಲೋಮೀಟ್ರ್ ಆಯ್ತಂದ್ರೆ 115, 115 ಕಿಲೋಮೀಟ್ರ್ ಅದ ಮುಧೋಳದಿಂದ ಹುನಗುಂದ ಹೈವೇ. ಹೋಗ್ತೀವಿ. ಭಾಳ ದಿನ ಆಗೈತೆ ಹುನಗುಂದ ಹೈವೇದಾಗ ಗಾಡಿ ಹೊಡಿಲಾರ್ದ. ಲಾಸ್ಟ್ ಟೈಮ್ ಯಾವಾಗಂದ್ರೆ ತಮಿಳ್ನಾಡಕ್ಕೆ ಹೋಗಿದ್ನಲ್ಲ, ತಮಿಳ್ನಾಡಕ್ಕೆ ಹೋದಾಗ ಈ ಹೈವೇ ಮೇಲೆ ಹೋಗಿದ್ವಿ. ಚಿತ್ರದುರ್ಗ ಹೊಸಪೇಟೆ 97, ಇಳಕಲ್ 8. ಹೊಸಪೇಟೆಯಿಂದ ಬಳ್ಳಾರಿ ಮೋಸ್ಟ್ಲಿ ಒಂದು 50-60 ಕಿಲೋಮೀಟ್ರ್ ಇರ್ಬೋದು. ಜಸ್ಟ್ ಹೊಸಪೇಟೆ ಟೋಲ್ ದಾಟಿ ಒಳಗೆ ಬಂದೀವಿ. ಎಲ್ಲಾರು ನಿಂತ್ಕೊಂಡು ಫಸ್ಟ್ ಕ್ಲಾಸ್ ಒಂದಿಟ್ಟು ಚಾಗಿ ಕುಡ್ದ ಮುಂದೆ ಹೋಗೋಣ. ಮತ್ತು ಈ ನನ್ನ ಮಕ್ಕಳು ಏನು ಒನ್ ವೇದಾಗ ಬರ್ತಾರಪ್ಪ ಇವ್ರ ಅಜ್ಜಿ, ಬರೇ ಒನ್ ವೇದಾಗ ಅಡ್ಡಾಡ್ತಾರೆ. First time Ballari route bike ತೊಗೊಂಡು ಈ ಕಡೆ ಹೋದ್ರೆ ಚಿತ್ರದುರ್ಗ ಬೆಂಗಳೂರದ್ದು ಹೋಗ್ತೀವಿ, ಸ್ಟ್ರೇಟ್ ಹೋದ್ರೆ ಬಳ್ಳಾರಿಗೆ ಹೋಗ್ತೀವಿ. ಬಳ್ಳಾರಿ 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 ಇದೇನಪ್ಪ ವಾಟರ್ ಟವರ್. ಹೊಸಪೇಟೆ ಬೈಪಾಸಲ್ಲಿದ್ದೀವಿ. ಇನ್ನು ಹೊರಗಡೆದ ರೋಡು ಚೆಕ್ ಡೈವರ್ಷನ್ಸ್ ಈ ಕಡೆಗೆ ಹೋಗ್ಬೇಕು ನಾವು. ಮತ್ತು ಒಳಗಡೆ ಹೋದ್ರೆ ಹೊಸಪೇಟೆಗೆ ಹೋಗ್ತೀವಿ. ಮ್ಯಾಪ್ ಹಾಕೀನಿ, ಹೊರಗಿಂದ ಹೊರಗೆ ತೋರ್ಸಾಕ್ತದ ಬಳ್ಳಾರಿ ಮ್ಯಾಪ. ಒಬ್ಬ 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 ಗುಡ್ಡ ಹೆಂಗೆ ಕಡ್ದಾರ, ಗುಡ್ಡ ಕಡ್ದು ರೋಡ್ ಮಾಡ್ಯಾರ ಇಲ್ಲಿ.
ನೋಡ್ರಿ, ಹಿಂಗೆ ಹೈವೇದಾಗ ಹಿಂಗೆ ದನ ಮೇಯ್ಸಕ್ಕೆ ಬಿಡ್ತಾರೆ. ಯಾರ ಸ್ಪೀಡಾಗಿ ಬಂದ್ರಂದ್ರೆ ದರ್ಗನ ದನ ಹೊರಗೆ ಜಿಗಿತಾವೆ. ಗೋವಿಂದ ಊರು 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 ಊರು. ಏನಪ್ಪ ಇದು ಧೂಳ ಬಸ್ನ ಒಂದು. ಹಾಂ, ಗೋನಿನ ಇಲ್ಲಿ ಮಟ್ಟ ಆಟ ಐತೆ ಏನು ಮತ್ತೆ ಬೈಪಾಸ್ ಇದು. ಓಲ್ಡ್ ರೈಲ್ವೆ ಬ್ರಿಡ್ಜ್ ನೋಡ್ರಿ, ಎಲೆಕ್ಟ್ರಿಫೈಡ್ ಲೇನ್ಸ್. ಡ್ಯಾಮ್ ಅದ ನೋಡ್ರಿ. ಡ್ಯಾಮ್ ಕನ್ಸ್ಟ್ರಕ್ಷನ್ ಆಗಾಕತ್ತೈತೆ ಅವಾಗ, ಮೋಸ್ಟ್ಲಿ ಮುಗ್ದಿರ್ಬೋದು ಡ್ಯಾಮಿಂದಷ್ಟು ಕೆಲಸ ಎಲ್ಲ. ಹುಡುಗ ಫುಲ್ ಖುಷಿಯಾಗ್ಯಾನ. Thorangallu Thorangallu Thorangallu. TB board HLC number 2 sub division Thorangallu, ಉದ್ಯಾನವನ ಅಭಿವೃದ್ಧಿ JSW corporations. ಏ ಗೂಳಿ ಮಸ್ತ್ ಇತ್ತಲ್ವ ನೋಡ್ರಲ್ಲ ಗೂಳಿ. ಅರೆ ವಾ, KPTCL limited. ಇವೆಲ್ಲ quarters, factory. Steel city Ballari, ಉಕ್ಕಿನ ನಗರ ಬಳ್ಳಾರಿಗೆ ಸ್ವಾಗತ. ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರ. ಬಳ್ಳಾರಿ ಆಫೀಸಿಯಲ್ಲಿ ಎಂಟ್ರಿ ಹೊಡೆದೀವಿ.